ಎಲ್ರಿಗೂ ನಮಸ್ಕಾರ. ಇವತ್ತು ಹೋಟೆಲ್ ಸ್ಟೈಲಲ್ಲಿ ನಾವಿವತ್ತು Egg biryani ಮಾಡೋಣ. ಮಾಡೋದಂತೂ ತುಂಬಾ ಈಸಿ ಹಾಗೆ ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಂಡು ಇದಕ್ಕೆ ಒಂದು ಹತ್ತು ಪೀಸಷ್ಟು ಶುಂಠಿನ ಹಾಕ್ಕೊತಿದ್ದೀನಿ, ಚಿಕ್ಕ ಚಿಕ್ಕದಾಗಿರೋದು. ಹಾಗೆ ಒಂದು ಇಪ್ಪತ್ತು ಎಸಲು ಬೆಳ್ಳುಳ್ಳಿ, ಒಂದು ಇಡಿ ಆಗುವಷ್ಟು ಪುದೀನ, ಒಂದು ಇಡಿ ಆಗುವಷ್ಟು ಸಾಂಬಾರು ಸೊಪ್ಪು. ಇದಕ್ಕೆ ನಾವು ಒಂದು ಒಂದು ಈರುಳ್ಳಿಲಿ ಒಂದು ಅರ್ಧ ಈರುಳ್ಳಿ ಆಗುವಷ್ಟು ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಕತ್ತರಿಸ್ಕೊಂಡು ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಫೈನ್ ಪೇಸ್ಟ್ ಮಾಡ್ಕೋಬೇಕು, ತುಂಬ ಸಣ್ಣಗಿರಬೇಕು. ನೋಡಿ, ಈ ರೀತಿ ನಾನು ಪೇಸ್ಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಾಕು. ಇವಾಗ ನಾವು ಇನ್ನೊಂದು ಪಾತ್ರೆಗೆ ನಾವು ಫಸ್ಟೇ ಅಳತೆ ಮಾಡಿಕೊಂಡು ಅಕ್ಕಿನ ತೊಳ್ಕೊಂಡು ಇಟ್ಕೊಳ್ಳೋಣ. ನಾನಿಲ್ಲಿ ಒಂದೂವರೆ ಕಪ್ ಆಗೋವಷ್ಟು ಬಾಸುಮತಿ ಅಕ್ಕಿನ ಹಾಕ್ಕೊತಿದ್ದೀನಿ. ನೀವು ಮನೇಲಿ ಬಳಸೋವಂತಹ ಸೋನಾ ರೈಸ್ನು ತಗೋಬೋದು. ನಾನಿಲ್ಲಿ ಬಾಸುಮತಿ ರೈಸ್ನ ತಗೊಂಡು ಇದನ್ನು ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡ್ಕೊತೀನಿ. ನೀವು ಯಾವುದೇ ಅಕ್ಕಿ ತೊಗೊಂಡ್ರೂ ಫಸ್ಟೇ ನೆನೆಸಿಡಬೇಕು. ಆವಾಗಲೇ ಬಿರಿಯಾನಿ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ನಾನು ಒಂದು ಸಲ ವಾಶ್ ಮಾಡಿಕೊಂಡು ಇದನ್ನು ಇವಾಗ ನಾನು ಒಂದೂವರೆ ಕಪ್ ಇದೆಯಲ್ಲ, ಇವಾಗ ನಾನೊಂದು ಮೂರು ಕಪ್ ಹಾಕ್ಬಿಟ್ಟು ನೆನೆಲಿಕ್ಕೆ ಬಿಡ್ತೀನಿ. ನಾವು ಅಕ್ಕಿ ಹಾಕೋವರೆಗೂ ನೆನಿಬೇಕು. ಏನಿಲ್ಲ ಅಂದರೆ ಹತ್ತರಿಂದ ಹದಿನೈದು ನಿಮಿಷದವರೆಗೂ ನೆನಿಬೇಕು ರೈಸು. ನಾವು ಎಷ್ಟು ಅಕ್ಕಿನ ನೆನೆಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಆರು ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ನೀವು ಮುಂಚೆಲೇ ಬೇಯಿಸಿಟ್ಟು ಸ್ವಲ್ಪ ಕೂಲ್ ಆಗೋವರೆಗೂ ಬಿಡಬೇಕು. ನಾನಿವಾಗ ಒಂದೊಂದೇ ಮೊಟ್ಟೆನ ನೀಟಾಗಿ ಸಿಪ್ಪೆ ತೆಗೆದು ಇದನ್ನು ಸೈಡಿಗೆ ಇಟ್ಕೊತೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಐದು ಲೀಟ್ರ್ ಕುಕ್ಕರ್ ತೊಗೊಂಡು ಇದಕ್ಕೆ ನಾನು ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ತಗೊತಿದ್ದೀನಿ. ಬಿರಿಯಾನಿಗೆಲ್ಲ ಎಣ್ಣೆ ಜಾಸ್ತಿ ಇದ್ರೇ ಚೆಂದ. ಈಗ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕ್ಕೊತಿದ್ದೀನಿ. ನಾವು ಬೆಣ್ಣೆನ ಹಾಕೋದ್ರಿಂದ ಬಿರಿಯಾನಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ತಿನ್ನೋದು ಕೂಡ ರುಚಿಯಾಗಿರುತ್ತೆ. ನಾವು ತುಪ್ಪ ಹೇಗೆ ಹಾಕ್ತೀವೋ ಹಾಗೆ ಬೆಣ್ಣೆನೂ ಹಾಕ್ಕೋಬೋದು. ಹಾಗೆ ನಾವು ಪಲಾವ್ಗೆ ಬಿರಿಯಾನಿಗೆ ಮಸಾಲ ಏನೇನು ಸ್ಪೈಸಸ್ಗಳು ಹಾಕ್ತೀವೋ, ಚಕ್ಕೆ, ಲವಂಗ, ಸೋಂಪು, ಪಲಾವ್ ಎಲೆ, ಮೊಗ್ಗು, ಏಲಕ್ಕಿ ಎಲ್ಲ ಹಾಕಿಬಿಟ್ಟು ನೀಟಾಗಿ ಫ್ಲೇವರ್ ಬಿಡೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಐದು ಹಸಿರು ಮೆಣಸಿನ್ಕಾಯಿನ ಒಂದು ಮೆಣಸಿನ್ಕಾಯಿ ಎರಡು ಭಾಗ ಥರ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಮೂರು ಈರುಳ್ಳಿನ ಈ ರೀತಿ ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈರುಳ್ಳಿ ಜಾಸ್ತಿ ಬೇಕು ಅನ್ಸಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಈರುಳ್ಳಿ ಮೀಡಿಯಮ್ ಸೈಜ್ದು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬಿಟ್ಕೊಂಡು ಇದಕ್ಕೆ ಎರಡು ಟೊಮೊಟೊನ ಹಾಕ್ಕೊತಿದ್ದೀನಿ. ನೀವು ಟೊಮೊಟೊ ಪೇಸ್ಟ್ ಮಾಡಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಈ ಥರ ಚೆನ್ನಾಗಿ ಬೇಯಿಸ್ಕೊಳೋವರೆಗೂ ಬಿಡಬೇಕಾಗತ್ತೆ. ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಪುಡಿ ಉಪ್ಪನ್ನ ಹಾಕ್ಕೊತಿದ್ದೀನಿ. ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಸ್ನ್ಯಾಶ್ ಆಗಿ ಬೇಯಲಿ ಅಂತ ನಾನು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಳೋದ್ರಿಂದ ಬೇಗ ಬೇಯುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನಾವು ರುಬ್ಬಿಟ್ಟಿರುವಂತಹ ಮಸಾಲೆನ ಹಾಕ್ಕೊಳ್ಳೋಣ. ಮಸಾಲೆನ ಇವಾಗಲೇ ನೀರು ಹಾಕೊಳಕ್ಕೆ ಹೋಗಬೇಡಿ. ಈ ಮಸಾಲೆ ಫುಲ್ಲು ಕಲರ್ ಚೇಂಜ್ ಆಗಿ ಎಣ್ಣೆ ಎಲ್ಲ ಬಿಡ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ನೋಡ್ತಿರ್ಬೋದು ಇವಾಗ ಸ್ವಲ್ಪನೇ ಎಣ್ಣೆ ಬಿಟ್ಟಿದೆ. ಇವಾಗ ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಜಾಸ್ತಿ ಎಣ್ಣೆ ಬಿಡೋ ತನಕ ಬಿಡಬೇಕು. ಇವಾಗ ನೋಡಿ ಪೂರ್ತಿ ಎಣ್ಣೆ ಬಿಟ್ಟಿದೆ. ಇದಕ್ಕೆ ನಾವು ಮಸಾಲ ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಅಚ್ಕಾರದ ಪುಡಿ, ಎರಡು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಚಿಕನ್ ಮಸಾಲ, ಕಾಲು ಸ್ಪೂನ್ ಅರಿಶಿಣ, ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಸಾಲೆ ಮತ್ತು ನಾವು ಮಿಶ್ರಣ ಮಾಡಿದ್ವಲ್ಲ ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾವು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರನ್ನ ತಗೊಳ್ಳೋಣ. ಗಟ್ಟಿ ಮೊಸರು ಹಾಕೋದ್ರಿಂದ ಬಿರಿಯಾನಿ ತುಂಬಾ ಟೇಸ್ಟಿ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಮೊಸರು ಮತ್ತು ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ವೈಟ್ ವೈಟ್ ಕಾಣ್ತಿರೋದೆಲ್ಲ ಕಲರ್ ಚೇಂಜ್ ಆಗಬೇಕು. ನೋಡಿ ಈ ರೀತಿ ಕಲರ್ ಚೇಂಜ್ ಆಗಬೇಕು. ಇವಾಗ ನಾವು ನೆನೆಸಿಟ್ಟಿರೋ ಅಂತಹ ಅಕ್ಕಿನ ಹಾಕ್ಕೊಳ್ಳೋಣ. ನೀರನ್ನ ಶೋಧಿಸ್ಕೊಂಡು ಅಕ್ಕಿ ಮಾತ್ರ ಹಾಕ್ಕೋಬೇಕು. ಇವಾಗ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಮತ್ತು ಅಕ್ಕಿಗೆ ಉಪ್ಪು ಖಾರ ಹತ್ತಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾವು ಸೈಡಲ್ಲಿ ನೀರು ಇಟ್ಕೊಂಡಿರಬೇಕು ಕಾಯಲಿಕ್ಕೆ. ನಾನಿಲ್ಲಿ ಒಂದೂವರೆ ಕಪ್ಗೆ ಬಾಸುಮತಿ ರೈಸ್ಗೆ ಎರಡೂವರೆ ಕಪ್ ಆಗುವಷ್ಟು ನೀರನ್ನ ಇಟ್ಕೊಂಡಿದ್ದೀನಿ. ನಾವು ಮೆಜರ್ಮೆಂಟ್ ಕರೆಕ್ಟಾಗಿ ತಗೊಂಡ್ರೆ ನಾವು ಅಕ್ಕಿನ ನೆನೆಸಿದ್ವಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೆಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರ ಕಮ್ಮಿನ ಹಾಕ್ಕೊಂಡ್ರೆ ಒಳ್ಳೆ ಬೆಟರು. ಇವಾಗ ನಾನು ಸ್ವಲ್ಪ ಒಂದು ಕುದಿ ಬರೋದಕ್ಕೆ ಹಾಗೇ ಬಿಡ್ತೀನಿ, ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸಲ ಇದು ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಹೀಗೇ ಬೇಯಿಸ್ಕೊಳ್ಳಿ. ಈಗ ನಾನು ಇದಕ್ಕೆ ಅರ್ಧ ಹೋಳು ನಿಂಬೆ ರಸನ ಹಾಕ್ಕೊತಿದ್ದೀನಿ. ನಾವು ಫಸ್ಟೇ ನಿಂಬೆ ರಸ ಹಾಕ್ಬಿಟ್ರೆ ಸ್ವಲ್ಪ ಕಹಿ ಕಹಿ ಅನಿಸುತ್ತೆ, ಹಾಗಾಗಿ ಲಾಸ್ಟಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಕುದೀತಿದೆ. ಇವಾಗ ನಾನು ಬೇಯಿಸಿಟ್ಟಿರೋಂತಹ ಮೊಟ್ಟೆನ ಇದಕ್ಕೆ ಹಾಕ್ಕೊತೀನಿ. ನೀವು ಮುಂಚೆಲೇ ಹಾಕ್ಕೊಂಡ್ರೆ ಅದು ತಳ ಸೇ ತಳ ಹಿಡಿದ್ಬಿಡುತ್ತೆ. ಆವಾಗ ನಾವು ತೆಗೆದು ಆ ಪ್ಲೇಟ್ಗೆ ಹಾಕ್ಬೇಕಾದ್ರೆ ಎಲ್ಲ ಪಾಯಸ ಆಗಿಬಿಡುತ್ತೆ ಮೊಟ್ಟೆ. ಹಾಗಾಗಿ ಈ ರೀತಿ ಲಾಸ್ಟಲ್ಲಿ ಫೈನಲಾಗಿ ಕುದೀತಿರ್ಬೇಕಾದ್ರೆ ಈ ರೀತಿ ಮೊಟ್ಟೆನ ಮೇಲೇ ಹಾಕ್ಕೊಂಡ್ರೆ ನಾವು ವಿಷಲ್ ಕೂಗ್ಸಿದ್ರೂ ಮೊಟ್ಟೆ ಮೇಲೆ ಇರುತ್ತೆ. ಇವಾಗ ನಾವು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ವಿಷಲ್ನ ಕೂಗಿಸ್ಕೊಂಡು ವಿಷಲ್ಲು ಇನ್ನೇನು ಕೂಗಕ್ಕೆ ಬರ್ತಿದೆ ಅಂತ ಅನಿಸುವಾಗಲೇ ಆಫ್ ಮಾಡಬೇಕು. ಏಕೆಂದರೆ ನಾವು ಅಕ್ಕಿನ ನೆನೆಸಿಟ್ಟಿದ್ದೀವಲ್ಲ, ಹಾಗಾಗಿ ಇವಾಗ ನಾನು ವಿಷಲ್ಲು ಕೂಗಕ್ಕೆ ಬರ್ತಿದ್ದಂಗೆ ಆಫ್ ಮಾಡಿ ತೆಗ್ದಿದ್ದೀನಿ. ನೋಡ್ತಿರ್ಬೋದು ಮೊಟ್ಟೆ ಎಲ್ಲ ಎಷ್ಟು ಸಖತ್ತಾಗಿ ಮೇಲೆ ಕಾಣ್ತಿದೆ. ಹಾಗೆ ಅನ್ನನೂ ಕೂಡ ತುಂಬಾ ಸಖತ್ತಾಗಿ ಬಂದಿತ್ತು, ಟೇಸ್ಟು ಅಷ್ಟೇ ಅಲ್ಟಿಮೇಟ್ ಆಗಿತ್ತು. ನೀವು ಇದೇ ರೀತಿ ರೆಸಿಪಿನ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಹೊಸ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching.